ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಮುಂದೆ ಬಂದು ವಿಷಯನ ತಿಳಿಸ್ತಾ ಇರೋದು ಏನು ಅಂದರೆ, SAAHITYA STUDIOS ಇವರು ಒಂದು ಮಕ್ಕಳ ಚಿತ್ರನ ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಚಿತ್ರದ ಹೆಸರೇನು ಗೊತ್ತಾ? ತ್ರಿಶೂಲ. ತ್ರಿಶೂಲ ಅಂತ ಸುಂದರವಾದ ಹೆಸರನ್ನ ಈ ಚಿತ್ರಕ್ಕಿಟ್ಟಿದ್ದಾರೆ. ಈ ಚಿತ್ರವನ್ನ ನಿರ್ಮಾಣ ಮಾಡಿ ನಿರ್ದೇಶನ ಮಾಡ್ತಾ ಇರೋರು ನಮ್ಮ ಡೈರೆಕ್ಟರ್ ಆದಂತ ಎಂ ಭಾರತೀಶ್ ಸರ್ ಅವರು. ಈ ಚಿತ್ರಕಥೆಗೆ ಬೆನ್ನೆಲುಬಾಗಿ ನಿಂತಿರೋರು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಬಾಲ ಸುರೇಶ್ ಸರ್. ಚಿತ್ರಕಥೆ ಬರೆದಿದ್ದಾರೆ, ಸಂಭಾಷಣೆ ಬರೆದಿದ್ದಾರೆ. ಇದು ಒಂದು ಮಕ್ಕಳ ಚಲನಚಿತ್ರ, ಒಂದು ಒಳ್ಳೆಯ ಮೆಸೇಜ್ ಅನ್ನ ಸಮಾಜಕ್ಕೆ ಕೊಡ್ತಾ ಇರುವಂತಹ ಚಿತ್ರ. ಇದು ಅತಿ ಶೀಘ್ರದಲ್ಲೇ ನಿಮ್ಮೆಲ್ಲರ ಮನೆ ಮನೆಗಳಲ್ಲಿ ಬಂದು ನಿಲ್ಲುತ್ತೆ. ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಪಾಲ್ಗೊಳ್ಳಲು ಇದು ಬೇಗ ಬೇಗ ಸಜ್ಜಾಗ್ತಾ ಇದೆ. ಆದಷ್ಟು ಬೇಗ ನಿಮ್ಮೆಲ್ಲರ ಮುಂದೆ ಬರುತ್ತೆ.
सुरासुरार्चिते देವಿ सिद्धगन्धर्वसेविते।